ಮಲೆನಾಡಿನಲ್ಲಿ ದಿನದಿಂದ ದಿನಕ್ಕೆ ಡೆಂಗ್ಯೂ ಪ್ರಕರಣ ಹೆಚ್ಚಳ, ಆತಂಕದಲ್ಲಿ ಜನ. ಹೌದು, ಮಲೆನಾಡಿನಲ್ಲಿ ಡೆಂಗ್ಯೂ ಪ್ರಕರಣ ದಿನದಿಂದ ದಿನಕ್ಕೆ ಹೆಚ್ಚಳವಾಗ್ತಾ ಇದೆ. ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ರಿಪ್ಪನ್ಪೇಟೆ ಪಟ್ಟಣದಲ್ಲಿ ಸ್ವಚ್ಛತೆಗೆ ಹೆಚ್ಚು ಗಮನ ಕೊಡದೇ ಇರೋದೇ ಡೆಂಗ್ಯೂ ಪ್ರಕರಣಕ್ಕೆ ಮೂಲ ಕಾರಣ ಎನ್ನುವುದು ರಿಪ್ಪನ್ಪೇಟೆ ಗ್ರಾಮಾಡಳಿತಕ್ಕೆ ಅರಿವಾಗಿದೆ. ಡೆಂಗ್ಯೂ ಆದ್ದರಿಂದ ಸೊಳ್ಳೆಗಳನ್ನ ನಿಯಂತ್ರಿಸಲು ಔಷಧ ಸಿಂಪಡಣೆ ಇತ್ಯಾದಿ ಕ್ರಮಗಳನ್ನ ಈಗ ಗ್ರಾಮ ಪಂಚಾಯತ್ ಕೈಗೊಂಡಿದೆಯಾದರೂ ರಿಪ್ಪನ್ಪೇಟೆ ಸರ್ಕಲ್ನಲ್ಲಿರುವ ಗಣೇಶ್ ಪ್ರಸಾದ್ ಹೋಟೆಲಿನ ತ್ಯಾಜ್ಯ ಬೇಕಾಬಿಟ್ಟಿ ವಿಲೇವಾರಿ ಆಗುತ್ತಿರುವ ಬಗ್ಗೆ ಯಾಕೆ ಕ್ರಮ ಕೈಗೊಂಡಿಲ್ಲ ಎನ್ನುವ ಪ್ರಶ್ನೆ ಇಲ್ಲಿನ ನಾಗರಿಕರದಾಗಿದೆ. ಹೌದು, ರಿಪ್ಪನ್ಪೇಟೆ ವಿನಾಯಕ ಸರ್ಕಲ್ನಲ್ಲಿರುವ ಗಣೇಶ್ ಪ್ರಸಾದ್ ಹೋಟೆಲ್ ರಿಪ್ಪನ್ಪೇಟೆಯಲ್ಲಿ ಒಂದು ಮಟ್ಟಿಗೆ ಜನಪ್ರಿಯವಾದದ್ದು. ಇಲ್ಲಿ ತಿಂಡಿ ತಿನ್ನಲು ಹೋದರೆ ಘಮ ಘಮ ಪರಿಮಳ ನಿಮ್ಮ ಮೂಗಿಗೆ ಬಡಿತದೆ. ಅದೇ ನೀವು ಹೋಟೆಲ್ ಹಿಂದ್ಗಡೆ ಹೋದರೆ ತ್ಯಾಜ್ಯದ ಕೆಟ್ಟ ವಾಸನೆಗೆ ಮೂರ್ಛೆಯೇ ಹೋಗ್ಬೇಕಾಗ್ತದೆ. ಹೋಟೆಲ್ನಲ್ಲಿ ತಟ್ಟೆ ಲೋಟ ತೊಳೆದ ನೀರು, ಮುಸುರಿ ಖಾಲಿಯಾಗದೆ ಹಾಗೆ ಉಳಿದಂತಹ ಪದಾರ್ಥಗಳು, ತರಕಾರಿ ತ್ಯಾಜ್ಯವನ್ನೆಲ್ಲ ಸರಿಯಾದ ರೀತಿಯಲ್ಲಿ ವಿಲೇವಾರಿ ಮಾಡದ ಹೋಟೆಲ್ ಮಾಲೀಕರು ಹೋಟೆಲ್ ಹಿಂಭಾಗದಲ್ಲಿ ಬೇಕಾಬಿಟ್ಟಿಯಾಗಿ ಹರಿಬಿಟ್ಟಿದ್ದಾರೆ. ಆದ್ದರಿಂದಲೇ ಅಲ್ಲಿ ಓಡಾಡುವವರಿಗೆ ಹಾಗೂ ಅಕ್ಕಪಕ್ಕದ ಮನೆ, ವಾಣಿಜ್ಯ ಮಳಿಗೆಗಳಿಗೆ ಮಾಲೀಕರಿಗೆ ಹೋಟೆಲಿನ ತ್ಯಾಜ್ಯದ ಕೆಟ್ಟ ವಾಸನೆ ಶಾಪವಾಗ್ಬಿಟ್ಟಿದೆ. ಅದ್ಯಾವ ಪರಿ ತ್ಯಾಜ್ಯವನ್ನ ಬೇಕಾಬಿಟ್ಟಿ ಎಸೆದು ಅದು ಕೊಳೆತು ವಿಷವಾಗಿಸಿ ಬಿಟ್ಟಿದ್ದಾರೆಂದ್ರೆ ಸ್ಥಳೀಯರು ಹೇಳುವಂತೆ ಇದೇ ಜಾಗದಲ್ಲಿ ಈವರೆಗೂ ಮೂರ್ನಾಲ್ಕು ಜಾನುವಾರುಗಳು ಪ್ರಾಣ ಬಿಟ್ಟಿವೆಯಂತೆ. ಹಾಗಿದ್ರೆ ಹೋಟೆಲಿನ ಕೂಗಳತೆ ದೂರದಲ್ಲಿರುವ ರಿಪ್ಪನ್ಪೇಟೆ ಗ್ರಾಮ ಪಂಚಾಯಿತಿಯವರಿಗೆ ಈ ಬಗ್ಗೆ ತಿಳಿದಿಲ್ವಾ? ಸ್ಥಳೀಯರು ಹೇಳುವಂತೆ ಈಗಾಗಲೇ ಗ್ರಾಮ ಪಂಚಾಯಿತಿಗೆ ದೂರನ್ನ ನೀಡಲಾಗಿದೆ. ಆದರೆ ಗ್ರಾಮ ಪಂಚಾಯಿತಿ ಬಗ್ಗೆ ಗಮನವನ್ನೇ ಹರಿಸಿಲ್ಲ ಎಂದು ದೂರುತ್ತಾರೆ ಸ್ಥಳೀಯರು. ಈ ಬಗ್ಗೆ ಸ್ಥಳೀಯರು ಹೇಳಿದ್ದನ್ನ ನೀವೇ ಕೇಳಿ.
ಸರಿ, ಹೇಳಿ.
ಚರಂಡಿ ವ್ಯವಸ್ಥೆಗಳನ್ನ ಇದು ಖುದ್ದಾಗಿ ಇದುವರೆಗೆ ಮಾಡಿಲ್ಲ ಯಾರು.
ಸಮಸ್ಯೆ ಏನಾಗಿದೆ?
ಸಮಸ್ಯೆ ಬಂದ್ಬಿಟ್ಟು ಮಕ್ಳಿಗೆ ಡೆಂಗು ಕಾಯಿಲೆಗಳು, ಮನೆಯಲ್ಲಿ
ಹ್ಮ್ ಅದೇ ನೀರ್ ನಿಲ್ಲತ್ತೆ ಅದು.
ಒಂದೇ ರೋಡ್.
ಚರಂಡಿ.
ಯಾವ್ಯಾವ ಹೋಟ್ಲ್ ಇದೆ ಇಲ್ಲಿ?
ಹೋಟ್ಲುಗಳು ನಿಮಗೆ ಹೇಳಿದ್ರು ಹೇಳೋಣ ನೀನು
ನೀವು ಲೋಕಲ್
ನೀವು ಮೀಡಿಯಾಕ್ಕೆ ಹೋಗ್ತದೆ ಇದು, ನ್ಯೂಸ್ ಆದ್ರೇನೆ ಬರ್ತಾರೆ.
ಲೋಕಲ್ ಮನೆಯವರು, ಸ್ಥಳೀಯ ಮನೆಯವರು.
ನೀವು ಇದು
ನೀವು ಏರಿ.
ಇಲ್ಲಿ ನಿಮ್ಮ ಮನೆಯಲ್ಲಿದೆ? ಯಾವ ಹೋಟ್ಲಿಂದ?
ಯಾವ ಹೋಟ್ಲು? ಎಷ್ಟು ವರ್ಷದಿಂದ ಈ ಸಮಸ್ಯೆ ಆಗ್ತಿರೋದು ನಿಮ್ಗೆ? ಹತ್ತು ವರ್ಷ. ಏನ್ ಸಮಸ್ಯೆ ಆಗ್ತಿದೆ?
ಹೋಟ್ಲ್ ಹೆಸರು?
ಬ್ರೀದಿಂಗ್ ಪ್ರಾಬ್ಲಮ್.
ಈಗ ಮಳೆಗಾಲವಾದ್ರಿಂದ ಈ ಹೋಟೆಲ್ ತ್ಯಾಜ್ಯ ಕೆಟ್ಟ ವಾಸನೆಗೆ ರಿಪ್ಪನ್ಪೇಟೆಗೆ ರಿಪ್ಪನ್ಪೇಟೆ ಮೂರ್ಛೆ ಹೋದರೂ ಆಶ್ಚರ್ಯ ಪಡುವಂತಿಲ್ಲ. ಒಂದರೆ ರಿಪ್ಪನ್ಪೇಟೆಯಲ್ಲಿ ಡೆಂಗ್ಯೂ ಹೆಚ್ಚುತ್ತಾ ಇದೆ. ಹೀಗಿರುವಾಗ ಇನ್ನು ಸುಮ್ಮನಿದ್ದರೆ ತಮ್ಮ ಜೀವಕ್ಕೆ ಈ ತ್ಯಾಜ್ಯ ತಾಪತ್ರಯ ತರುತ್ತದೆ ಎಂದು ಗೊತ್ತಾಗ್ತಿದ್ದಂತೆ ರಿಪ್ಪನ್ಪೇಟೆಯ ಕೆಲವು ನಾಗರಿಕರು ಗ್ರಾಮ ಪಂಚಾಯಿತಿಗೆ ಕಂಪ್ಲೇಂಟ್ ಮಾಡಿ ಹೋಟೆಲಿನವರು ಮಾಡುತ್ತಿರುವ ಅಸಮರ್ಪಕ ಹಾಗೂ ಅಪಾಯಕಾರಿ ತ್ಯಾಜ್ಯ ವಿಲೇವಾರಿಯನ್ನ ಖುದ್ದು ಬಂದು ನೋಡಿಕೊಂಡು ಹೋಗುವಂತೆ ಒತ್ತಾಯಿಸಿದ್ದಾರೆ. ಆದ್ರಿಂದ ಇತ್ತೀಚೆಗೆ ಗ್ರಾಮ ಪಂಚಾಯಿತಿಯ ಸೆಕ್ರೆಟರಿ ಬಂದು ಸ್ಥಳವನ್ನ ಪರಿಶೀಲಿಸಿದ್ದಾರೆ. ಗಣೇಶ್ ಪ್ರಸಾದ್ ಹೋಟೆಲ್ನವರು ತ್ಯಾಜ್ಯವನ್ನ ಬೇಕಾಬಿಟ್ಟಿ ಎಸೆದು ಜನರ ಆರೋಗ್ಯವನ್ನ ಹಾಳುಗೆಡವಲು ಮೂಲವಾಗ್ತಿದ್ದಾರೆ ಎನ್ನುವುದನ್ನ ತಿಳಿತಿದ್ದಂತೆ ಪಿಡಿಒ ಜೊತೆ ಚರ್ಚಿಸಿ ಗ್ರಾಮ ಪಂಚಾಯತಿಯಿಂದ ನೋಟಿಸ್ ಕೊಡುವ.
ಕ್ರಮಕ್ಕೆ ಮುಂದಾಗಿದ್ದಾರೆ. ರಿಪ್ಪನ್ಪೇಟೆಯ ಮುಖ್ಯ ಸರ್ಕಲ್ನಲ್ಲಿರುವ ದಿನಕ್ಕೆ ನೂರಾರು ಸ್ಥಳೀಯ ಹಾಗೂ ಹೊರಊರಿನ ಗ್ರಾಹಕರನ್ನ ಸೆಳೆಯುವ ಗಣೇಶ್ ಪ್ರಸಾದ್ ಹೋಟೆಲ್ನವರು ಹೀಗೆ ಬೇಕಾಬಿಟ್ಟಿ ತ್ಯಾಜ್ಯ ವಿಲೇವಾರಿ ಮಾಡುತ್ತಿರುವುದರ ದುಷ್ಪರಿಣಾಮ ಗ್ರಾಹಕರ ಮೇಲೂ ಆಗಬಹುದು. ಆದ್ರಿಂದಲೇ ಕೂಡಲೇ ರಿಪ್ಪನ್ಪೇಟೆ ಗ್ರಾಮ ಪಂಚಾಯಿತಿ ಈ ಬಗ್ಗೆ ಕ್ರಮವನ್ನ ಕೈಗೊಳ್ಳುವುದರೊಂದಿಗೆ ಬೇಕಾಬಿಟ್ಟಿ ತ್ಯಾಜ್ಯ ವಿಲೇವಾರಿ ಮಾಡುವ ಹಾಗೂ ಕೊಳಚೆ ನೀರನ್ನ ಹರಿಬಿಡುವ ಮೂಲಕ ಊರಿನ ಸ್ವಾಸ್ಥ್ಯವನ್ನ ಹಾಳು ಮಾಡಿದ ಕಾರಣದಿಂದಾಗಿ ಈಗಾಗಲೇ ಹೋಟೆಲ್ನವರು ಪಂಚಾಯಿತಿಯಿಂದ ಪಡೆದುಕೊಂಡಿರುವ ಜನರಲ್ ಲೈಸೆನ್ಸ್ ಅನ್ನ ರದ್ದುಪಡಿಸಬೇಕಾದಂತಹ ಅಗತ್ಯವಿದೆ ಎನ್ನುವುದು ಜನರ ಒತ್ತಾಯವಾಗಿದೆ. ಹಾಗೂ ರಿಪ್ಪನ್ಪೇಟೆಯಲ್ಲಿ ಸದ್ಯ ವ್ಯವಹಾರ ನಡೆಸುತ್ತಿರುವ ಶಾಕಾಹಾರಿ ಮತ್ತು ಮಾಂಸಾಹಾರಿ ಹೋಟೆಲ್ಗಳೆಲ್ಲವೂ ಎಷ್ಟರ ಮಟ್ಟಿಗೆ ಸ್ವಚ್ಛತೆ ಕಾಯ್ದುಕೊಂಡಿವೆ ಹಾಗೂ ತ್ಯಾಜ್ಯವನ್ನ ಸಮರ್ಪಕ ರೀತಿಯಲ್ಲಿ ವಿಲೇವಾರಿ ಮಾಡ್ತಿವೆ ಎಂಬುದನ್ನ ಗ್ರಾಮ ಪಂಚಾಯಿತಿ ತುರ್ತಾಗಿ ಗಮನಿಸಬೇಕಾಗಿದೆ. ಈ ಮೂಲಕ ಡೆಂಗು ಹೆಚ್ಚುತ್ತಿರುವುದನ್ನ ತಡೆಗಟ್ಟಲು ಮುಂದಾಗುವುದರ ಕಾದು ನೋಡಬೇಕಾಗಿದೆ. Dhanush Kumar, N K S T four news bureau, Hosanagara.
ಸರಿ, ಈಗ
ಚರಂಡಿ ವ್ಯವಸ್ಥೆಗಳನ್ನ ಇದು ಖುದ್ದಾಗಿ ಇದುವರೆಗೆ ಮಾಡಿಲ್ಲ ಯಾರು.
ಸಮಸ್ಯೆ ಏನಾಗಿದೆ?
ಸಮಸ್ಯೆ ಬಂದ್ಬಿಟ್ಟು ಮಕ್ಳಿಗೆ ಡೆಂಗು ಕಾಯಿಲೆಗಳು ಮನೆಯಲ್ಲಿ ನೋಡಿ ಎಲ್ಲ
ಹ್ಮ್ ಅದೇ ನೀರ್ ನಿಲ್ಲತ್ತೆ ಅದು.
ಒಂದೇ ರೋಡ್.
ಚರಂಡಿ ಬ್ಲಾಕ್
ಯಾವ್ಯಾವ ಹೋಟ್ಲ್ ಇದೆ ಇಲ್ಲಿ
ಹೋಟ್ಲುಗಳು ನಿಮಗೆ
ಹೇಳಿ.
ಸರ್, ಇಲ್ಲಿ ನಾಲ್ಕು ಹೋಟ್ಲುಗಳು ಬರ್ತಿದಾವೆ ಸರ್. ಇಲ್ಲಿ ಮೂರು ಹೋಟ್ಲ್ ಇದಾವೆ. ಹೋಟ್ಲುಗಳಿಂದನೂ ಅಷ್ಟೇ, ಅಲ್ಲಿ ಮನೆಗಳಿಂದನೂ ಅಷ್ಟೇ, ಅಲ್ಲೆಲ್ಲ ಜಾಮ್ ಆಗಿ ಅವ್ರ ಮನೆ ಉಚ್ಚಿನಿಂದ ಬಿಟ್ಟು ಎಲ್ಲ ಬಿಟ್ಕೊಂಡು ಅಲ್ಲ, ಗ್ರಾಮ ಪಂಚಾಯತ್ ಅವ್ರು ಹೋಗ್ತಿದ್ದಾರೆ ಹೋಗ್ತಿದ್ದಾರೆ ನೋಡಿ,
ಆಮೇಲೆ ಮತ್ತೆ
ಪಂಚಾಯತಿ ಅಧ್ಯಕ್ಷರು ಹೋಗ್ತಾರೆ, ಉಪಾಧ್ಯಕ್ಷರು ಹೋಗ್ತಿದ್ದಾರೆ, ನಮ್ಮ ಪಿ ಡಿ ಪಂಚಾಯತಿ ಪಿ ಡಿ ಅವ್ರು ಹೋಗ್ತಾರೆ.
ಮೆಂಬರ್ಗಳು ಹೋಗ್ತಿದ್ದಾರೆ, ಪಿ ಡಿ ಹೋಗ್ತಿದ್ದಾರೆ, ಎಲ್ಲ ವ್ಯವಸ್ಥೆಗಳನ್ನ ನೋಡ್ತಿದ್ದಾರೆ ಅವ್ರು.
ಇವ್ರು ಹೋಗೋದು ಸರಿ ಇಲ್ಲ, ದಾರಿ ಇಲ್ಲ, ಕೊಳಚೆ ನೀರು ಹೋಗೋದು ದಾರಿ ಯಾವುದೂ ಇಲ್ಲ ಇಲ್ಲಿ.
ಅಂದ್ರೆ ನೀವು ಹೇಳ್ತಿರೋದು ಚರಂಡಿ ಯಾವ್ದು ಕ್ಲೀನ್ ಮಾಡ್ತಾ ಇಲ್ಲ,
ಹಂಗಾಗಿ ಆ ರೀತಿ ಪ್ರಾಬ್ಲಮ್ ಆಗಿದೆ.
ಚರಂಡಿ ಯಾವ್ದು ಕ್ಲೀನ್.
ಮನೆಯಲ್ಲಿದೆ? ಯಾವ ಹೋಟ್ಲಿಂದ?
ಯಾವ ಹೋಟ್ಲು?
ಹಾಂ,
ಎಷ್ಟು ವರ್ಷದಿಂದ ಈ ಸಮಸ್ಯೆ ಆಗ್ತಿರೋದು ನಿಮ್ಗೆ? ಏನ್ ಸಮಸ್ಯೆ ಆಗ್ತಿದೆ?
ಹೋಟ್ಲ್ ಹೆಸರು
ನೀರಿನ ಪ್ರಾಬ್ಲಮ್, ಚರಂಡಿದು ಪ್ರಾಬ್ಲಮ್.
ಪಂಚಾಯತಿಯವ್ರಿಗೆ ನೀವು ಹೇಳಿಲ್ವಾ?
ಅರ್ಜಿ ಕೊಟ್ಟಿದ್ವಿ, ಕೊಡ್ತಾ ಇಲ್ಲ.
ಹಾ, ಏನಂದ್ರು ಅವರು? ಏನಂತ ಹೇಳ್ತೀರ ಅವ್ರು? ಏನಂತ ಹೇಳ್ತಿದ್ದಾರೆ ಪಂಚಾಯತಿಯವ್ರು?
ಯಾರು ಅರ್ಜಿ ಕೊಡ್ತಾರೆ, ನೋಡ್ತಾರೆ, ಬಂದು ನೋಡ್ಕೊಂಡು ಹೋಗ್ತಾರೆ ಅಷ್ಟೇ.
ಏನ್ ಹೇಳ್ತಾರೆ? ಹಾ, ಬಂದಿದ್ದಾರೆ.
ಇವತ್ತು ಬಂದಿದ್ದಾರೆ.
ಮತ್ತೇನ್ ಸಮಸ್ಯೆ ಆಗ್ತಿದೆ ಇಲ್ಲಿ ನಿಮ್ಮ ಇದ್ರ ಹತ್ರ ಹೇಳಿ?
ಚರಂಡಿ ನೀರಿನ ಸಮಸ್ಯೆ, ಸೊಳ್ಳೆ ಕಾಟ,
ಯಾವ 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 ನೀರು ಬರ್ತದೆ? ಮನೆ ನೀರಾ, ಹೋಟ್ಲು ನೀರಾ?
ಸೊಳ್ಳೆ ಕಾಟ, ಸೊಳ್ಳೆ ಕಾಟ ಜಾಸ್ತಿ ಆಗಿದೆ
ಹೋಟ್ಲು ನೀರು, ಮನೆ ನೀರು.
ಯಾವ ಎಷ್ಟು ಹೋಟ್ಲ್ ಇದೆ ಇಲ್ಲಿ?
ಈ ಡೆಂಗ್ಯೂ ಟೈಮಲ್ಲಿ. ಸೊಳ್ಳೆ ಕಾಟ ಜಾಸ್ತಿ.
ಯಾವ ಹೋಟ್ಲು ನೀರೆಲ್ಲ ಬರ್ತಿದೆ ಇಲ್ಲಿ?
ಮುಟ್ಲು ಹೋಟ್ಲು ಒಂದು, ಸುಜಿ ಹೋಟ್ಲು ಒಂದು,
ಹಾ ಹಾ
ಸುಜಿ ಹೋಟ್ಲ್ ಅಂದ್ರೆ ಹೋಟ್ಲ್ ಹೆಸರು
ಯಾವುದು ಗಣೇಶ
ಗಣೇಶ್ ಗಣೇಶ್ ಪ್ರಸಾದ್ ಅಂತ. ಹಾ,
ಹೌದಾ, ಜಾಸ್ತಿ.
ಎಲ್ಲ ಎಲ್ಲ ಬರ್ತಾ ಇದ್ದಾರೆ, ಎಲ್ಲ ಹೋಟ್ಲು ಮನೆಗೂ
ಅಲ್ಲ, ಎಲ್ಲದೂ
ನೀರ್
ಬರ್ತಾ ಇದ್ದಾರೆ.
ಬರ್ತೇವೆ, ಎಲ್ಲದೂ ಹೇಳ್ಬೇಕಲ್ಲ.
ಮಾತ್ರ ಬರ್ತಿದ್ಯಾ ಇಲ್ಲ ಬೇರೆ ಏನಾದ್ರೂ ತಂದು ಹಾಕ್ತಿದ್ದಾರೆ ಅಂತ?
ಎಲ್ಲ ಹಾಕ್ತಾ ಇರ್ತಾರೆ.
ಹಾ, ನೀವು ಅವ್ರಿಗೆ ಹೇಳಿಲ್ವಾ ಈ ರೀತಿ ಆಗತ್ತೆ ಅಂತೇಳಿ? ಎಲ್ಲಿ ಹೇಳಿ ತೋರ್ಸು ಅವ್ರಿಗೆ.
ತೋರಿಸ್ತಾರೆ ಹೋಗ್ರಿ.
ಮಕ್ಕಳು ಮರಿ ಇರೋದು ಏರಿಯಾ ಮನೆಗಳಲ್ಲಿ ಮಕ್ಕಳು ಮರಿ ಇದಾವೆ ನೋಡೋಣ, ಇಲ್ಲೆಲ್ಲ ಜಾಮ್ ನೋಡೋಣ, ಇದೆಲ್ಲ ಚರಂಡಿ ನಾವು ನೋಡೋಣ ಬಾಣ ಬಾಣ ನೋಡೋಣ.
ಇದೆಲ್ಲ ನೋಡಿ, ಇದೆಲ್ಲ ನೀರ್ ಬ್ಲಾಕ್ ಆಗಿ ಡೆಂಗು ಹಿಂಗು ಮಕ್ಳಿಗೆ ಜ್ವರ ಕಾಯಿಲೆ ಗೀಲೆ ಬಂದ್ರೆ ಯಾರು ನೋಡೋರು ಇದಾರಣ್ಣ ಇಲ್ಲಿ? ಆ ವರ್ಷಕ್ಕೊಮ್ಮೆ ಭೇಟಿ ಕೊಡ್ತಾರೆ.
ಸರಿ,
ಆ ವರ್ಷಕ್ಕೊಮ್ಮೆ ಭೇಟಿ ಕೊಡೋಕ್ಕಿಂತ ಮೊದ್ಲೇ ಮಾಡೋದಿಲ್ಲ ಇದೆಲ್ಲ.
ಮಾಜಿ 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 ಉಪಾಧ್ಯಕ್ಷರು ಉಪಾಧ್ಯಕ್ಷರು ಬಂದ ಮಾಜಿ
ಮೆಂಬರು.
ನಮ್ಮ ಏರಿಯಾ ಮೆಂಬರ್.
ಉಪಾಧ್ಯಕ್ಷ ಉಪಾಧ್ಯಕ್ಷ ಹೇಳ ಮತ್ತೆ ಸುದಿ ಹೋಟ್ಲಿಂದ ಯಾರಂತ ಕರೆಕ್ಟಾಗಿ ಹೇಳು.